ಹಾರಂಗಿ ಹಿನ್ನೀರಿನಲ್ಲಿ ಆರಂಭಿಸಿರುವ ವಾಟರ್ ಸ್ಪೋರ್ಟ್ಸ್ನಿಂದಾಗಿ ಕುಡಿಯುವ ನೀರು ಕಲುಷಿತವಾಗುತ್ತಿದೆ. ಕೂಡಲೇ ಈ ಜಲಕ್ರೀಡೆಯನ್ನು ಸ್ಥಗಿತಗೊಳಿಸಬೇಕು. ತಪ್ಪಿದಲ್ಲಿ ಚುನಾವಣೆ ಬಹಿಷ್ಕರಿಸುವುದಾಗಿ ಹಾರಂಗಿಯ ನಿವಾಸಿಗಳು ಎಚ್ಚರಿಸಿದ್ದಾರೆ. ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್ ನೇತೃತ್ವದಲ್ಲಿ ಅಣೆಕಟ್ಟೆ ಮುಂಭಾಗದಲ್ಲಿ ವಾಸವಿರುವ ನಿವಾಸಿಗಳು ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಕುಡಿಯುವ ನೀರಿಗಾಗಿ ಚುನಾವಣೆ ಬಹಿಷ್ಕಾರ ಎಂಬ ಘೋಷಣೆಯುಳ್ಳ ಪೋಸ್ಟರ್ಗಳನ್ನು ಮನೆ ಮನೆ ಮುಂಭಾಗ ಅಂಟಿಸುವ ಆಂದೋಲನ ಮೂಲಕ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಭಾಸ್ಕರ್ ನಾಯಕ್, ಹಲವು ವಿರೋಧಗಳ ನಡುವೆ ಈ ಜಲಕ್ರೀಡೆ ಆರಂಭವಾಗಿದೆ. ಈಗಾಗಲೇ ಬರದ ಛಾಯೆಯಿಂದ ಎಲ್ಲರೂ ತತ್ತರಿಸಿದ್ದು, ಬೋಟ್ಗಳ ಸಂಚಾರದಿಂದ ಹಾರಂಗಿ ನೀರು ಕಲುಷಿತವಾಗಿದೆ. ಇದನ್ನೇ ಬಳಸುವ ಅತ್ತೂರು, ಹಾರಂಗಿ, ಸೋಮವಾರಪೇಟೆ ಭಾಗದ ನಿವಾಸಿಗಳಿಗೆ ಸಮಸ್ಯೆ ಎದುರಾಗಿದೆ. ಕಲುಷಿತ ನೀರನ್ನು ಕುಡಿಯಬೇಕಾದ ದುಸ್ಥಿತಿ ಎದುರಾಗಿದೆ. ಕೂಡಲೇ ಶಾಶ್ವತವಾಗಿ ಈ ಜಲಕ್ರೀಡೆ ಸ್ಥಗಿತಗೊಳ್ಳುವಂತೆ ಅವರು ಆಗ್ರಹಿಸಿದರು. ನಿವಾಸಿಗಳಾದ ಗಂಗಮ್ಮ ಹಾಗೂ ಮಾಲತೇಶ್ ಮಾತನಾಡಿ, ಈ ಭಾಗದಲ್ಲಿ 300ಕ್ಕೂ ಅಧಿಕ ಮನೆಯವರು ಹಾರಂಗಿ ನೀರನ್ನೇ ಕುಡಿಯಲು ಅವಲಂಬಿಸಿದ್ದಾರೆ. ಜಲಕ್ರೀಡೆಯಿಂದಾಗಿ ನೀರು ಡೀಸೆಲ್ಮಯವಾಗಿದೆ. ಈ ನೀರು ಕುಡಿಯಲು ಮಾತ್ರವಲ್ಲದೆ ಸ್ನಾನಕ್ಕೂ ಬಳಸಲು ಕೂಡ ಯೋಗ್ಯವಾಗಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಮಗೆ ಯಾರು ಕೂಡ ಸೂಕ್ತವಾಗಿ ಸ್ಪಂದಿಸುತ್ತಿಲ್ಲ. ಹೀಗಾಗಿ ಚುನಾವಣೆ ಬಹಿಷ್ಕಾರ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯ ಮಣಿಕಂಠ, ನಿವಾಸಿಗಳಾದ ರಘು, ಅಣ್ಣಮಲೈ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಅವಲಂಬಿತರಾಗಿದ್ದೀವಿ. ಅಷ್ಟು ಜನಕ್ಕೂ ಅದು ತೊಂದರೆ ಆಗ್ತದೆ. ಈಗಾಗಲೇ ನಮ್ಮ ನೀರು ಕಲುಷಿತವಾಗಿ, ಅಂದರೆ ಪಲ್ಪಿಂಗ್ ಏನು ಹಿನ್ನೀರಿನಲ್ಲಿ ಪಲ್ಪಿಂಗ್ ನೀರನ್ನ ಬಿಡುವ ಮುಖಾಂತರ ನಮ್ಮ ನೀರೆಲ್ಲ ಸಂಪೂರ್ಣ ಹಾಳಾಗಿದೆ. ಈಗಾಗಲೇ ನಮ್ಮ ನೀರು ಬ್ರೌನ್ ಕಲರಲ್ಲಿ ತಿರುಗಿರೋದ್ರಿಂದ ಮತ್ತಷ್ಟು ಕಲುಷಿತ ಮಾಡುವ ನಿಟ್ಟಿನಲ್ಲಿ ಈ ಸಾಹಸ ಕ್ರೀಡೆಯಿಂದ ಏನು ಆ ವಾಹನಗಳು ಒಳಗೆ ಓಡಾಡ್ತಿದೆ, ಅದರಿಂದ ಆಯಿಲ್ಗಳು, ಡೀಸೆಲ್ಗಳು ಎಲ್ಲ ನೀರಿಗೆ ಚೆಲ್ಲಿ ಇನ್ನಷ್ಟು ಕಲುಷಿತವಾಗುತ್ತಿದೆ ಅನ್ನೋ ಕಾರಣಕ್ಕಾಗಿ ನಾವು ಈ ಹಿಂದೆನೇ ಶಾಸಕರಿಗೆ ಈ ವಿಚಾರವನ್ನು ತಲುಪಿಸಿ ಅದನ್ನ ತಡೆ ಹಿಡಿಯುವಂಥ ಕೆಲಸವನ್ನು ಮಾಡಿದ್ದು. ಈಗ ಏಕಾಏಕಿ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಇದೆ, ಯಾವುದೇ ಸರ್ಕಾರಿ ಕೆಲಸಗಳನ್ನ ಈ ಸಂದರ್ಭದಲ್ಲಿ.